ಸಿಹಿ ಸುದ್ದಿ, ಇನ್ನೆರಡು ದಿನಗಳಲ್ಲಿ ಪ್ರತಿಯೊಬ್ಬರ ರೈತರ ಖಾತೆಗೂ 2000 ರೂಪಾಯಿ ಹಣವನ್ನು ಜಮಾ ಆಗುತ್ತದೆ. ಹೌದು ವೀಕ್ಷಕರೇ, ದೇಶದ ಅರ್ಹ ರೈತರಿಗೆ ಕೇಂದ್ರ ಸರ್ಕಾರದಿಂದ ಭರ್ಜರಿ ಸುದ್ದಿ ನೀಡಲಾಗಿದೆ. ಪಿಎಂ ಕಿಸಾನ್ ಸನ್ಮಾನ್ ಯೋಜನೆಯು 19ನೇ ಕಂತಿನ ಹಣವನ್ನು ಇವಾಗ ಬಿಡುಗಡೆ ಮಾಡಿದ್ದಾರೆ ವೀಕ್ಷಕರೇ. ಹೌದು ವೀಕ್ಷಕರೇ, ಬಹಳ ದಿನದಿಂದ ಪಿಎಂ ಕಿಸಾನ್ ಸನ್ಮಾನ್ ಯೋಜನೆ 19ನೇ ಕಂತು ಯಾರಿಗೂ ಬಂದಿದ್ದಿಲ್ಲ. ಆದರೆ ಈಗ ಬಿಡುಗಡೆ ಮಾಡಿದೆ ಸರ್ಕಾರ. ಪ್ರತಿಯೊಬ್ಬರ ರೈತರಿಗೂ ಈ ಒಂದು ವಿಷಯ ಸಿಹಿ ಸುದ್ದಿ ಅಂತಲೇ ಹೇಳಬಹುದು. ಹೌದು ವೀಕ್ಷಕರೇ, ಪ್ರತಿಯೊಬ್ಬರ ರೈತರು ಈ ಒಂದು ಹಣಕ್ಕೆ ಪ್ರತಿಯೊಬ್ಬರು ಕಾಯ್ತಾ ಇದ್ರು. ಆದರೆ ಇವಾಗ ಈ ಒಂದು ಹಣವನ್ನು ಬಿಡುಗಡೆ ಮಾಡಿದೆ ಸರ್ಕಾರ. ಪಿಎಂ ಕಿಸಾನ್ ಯೋಜನೆ ಅಡಿಯಲ್ಲಿ ರೈತರಿಗೆ ವಾರ್ಷಿಕವಾಗಿ 6,000 ರೂಪಾಯಿ ಹಣವು ಬರುತ್ತದೆ ಮತ್ತು 3 ಕಂತಿನ ಮೂಲಕ ಪ್ರತಿ 4 ತಿಂಗಳಿಗೊಮ್ಮೆ 2,000 ರೂಪಾಯಿ ಹಣವನ್ನು ಹಾಕಲು ಮುಂದಾಗಿದೆ ಸರ್ಕಾರ. ಹೌದು ವೀಕ್ಷಕರೇ, ಇದು ಪ್ರತಿಯೊಬ್ಬರಿಗೂ ಗೊತ್ತಿರುವಂತಹದ್ದು. ವರ್ಷಕ್ಕೆ 6,000 ರೂಪಾಯಿ ಹಣವನ್ನು ಸರ್ಕಾರ ರೈತರಿಗೆ ಹಾಕ್ತಾರೆ. 3 ಕಂತ ಮಾಡಿ 4 ತಿಂಗಳಿಗೊಮ್ಮೆ 2,000 ರೂಪಾಯಿ ಹಣವನ್ನು ಹಾಕುವುದು ಪ್ರತಿಯೊಬ್ಬರಿಗೂ ಗೊತ್ತಿದೆ. ಆದರೆ ಈ ಒಂದು ಹಣ ಯಾರಿಗೂ ಬಂದಿರಲಿಲ್ಲ. 19ನೇ ಕಂತಿನ ಹಣವು ಯಾರಿಗೂ ಕೂಡ ಬಂದಿದ್ದಿಲ್ಲ. ಆದರೆ ಇವಾಗ 19ನೇ ಕಂತಿನ ಹಣವನ್ನು ಹಾಕಲು ಮುಂದಾಗಿದೆ ಸರ್ಕಾರ. ಈ ಒಂದು ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ರ ಅವರು ತಪ್ಪದೇ ಒಂದೇ ಒಂದು ಲೈಕನ್ನು ಕೊಡಿ ಮತ್ತು ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ಯಾರು ಕೂಡ ಇನ್ನೂ ಲೈಕ್ ಮಾಡಿಲ್ಲ, ಒಂದೇ ಒಂದು ಲೈಕನ್ನು ಕೊಡಿ ವೀಕ್ಷಕರೇ. ಅದರಂತೆ ಇವಾಗ ಪಿಎಂ ಕಿಸಾನ್ ಸನ್ಮಾನ್ ಯೋಜನೆಯ ಅಡಿಯಲ್ಲಿ ಯಾರಿಗೆಲ್ಲ 2,000 ರೂಪಾಯಿ ಬರ್ತಿದೆ ಅದನ್ನು ಫೆಬ್ರವರಿ 24ರಂದು ಪಿಎಂ ಕಿಸಾನ್ ಸನ್ಮಾನ್ ಯೋಜನೆ ಅಡಿಯಲ್ಲಿ 19ನೇ ಕಂತಿನ ಹಣವನ್ನು ಬಿಹಾರ್ನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಪ್ರಧಾನಿ ಮೋದಿ ಅವರೇ ಇಲ್ಲಿ ಬಿಡುಗಡೆ ಮಾಡಿದ್ದಾರೆ. ಹೌದು ವೀಕ್ಷಕರೇ, ಕೇಂದ್ರ ಸರ್ಕಾರದ ಉಚಿತಪಡಿಸಿದೆ. ಒಟ್ಟು 22 ಕೋಟಿ ಹಣವನ್ನು ವರ್ಗಾವಣೆ ಮಾಡಲಾಗಿದ್ದು 9.8 ಕೋಟಿ ರೈತರಿಗೆ ನೇರ ಲಾಭವನ್ನು ಪಡೆದಿದ್ದಾರೆ. ಹೌದು ವೀಕ್ಷಕರೇ, ಮತ್ತು ರೈತರ ಖುಷಿ ಮತ್ತು ಹೌದು ವೀಕ್ಷಕರೇ, ಈ ಒಂದು ಹಣ ಪಡೆದರೆ ರೈತರು ಕೂಡ ಖುಷಿಯಾಗ್ತಾರೆ. ರೈತರ ಕೃಷಿ ಚಟುವಟಿಕೆಗಳಾದ ಬೀಜ ಖರೀದಿ, ಹೌದು ವೀಕ್ಷಕರೇ, ಪ್ರತಿಯೊಬ್ಬರು ರೈತರು ಬೀಜ ಖರೀದಿ ಮತ್ತು ರಸಗೊಬ್ಬರ ಖರೀದಿಯಾಗೆ ಬಹಳಷ್ಟು ದಿನ ಕಾಯ್ತಾ ಇದ್ರು. ಯಾವುದಾದ್ರೂ ಒಂದು ಹಣವನ್ನು ಬಂದರೆ ನಾವು ಬೀಜವನ್ನು ಖರೀದಿ ಮಾಡ್ಬೋದು, ರಸಗೊಬ್ಬರವನ್ನು ಖರೀದಿ ಮಾಡ್ಬೋದು, ಹೊಲವನ್ನು ಉಳುಮೆ ಮಾಡಬಹುದು ಅಂತ ಬಹಳ ದಿನದಿಂದ ಕಾಯ್ತಾ ಇದ್ರು. ಆದರೆ ಇವಾಗ ಈ ಒಂದು ಹಣವನ್ನು ಹಾಕ್ತಿದ್ದಾರೆ. ರೈತರಿಗೆ ಖುಷಿ ವಿಚಾರ ಅಂತಲೇ ಹೇಳಬಹುದು. ಪಿಎಂ ಕಿಸಾನ್ ಸನ್ಮಾನ್ ಯೋಜನೆ ಅಡಿಯಲ್ಲಿ ನೇರವಾಗಿ 2019ರಲ್ಲಿ ಈ ಒಂದು ಯೋಜನೆಯನ್ನು ಕೇಂದ್ರ ಸರ್ಕಾರವೇ ಪರಿಚಯಿಸಿದ್ದು ಪ್ರತಿಯೊಬ್ಬರಿಗೂ ಗೊತ್ತಿದೆ ವೀಕ್ಷಕರೇ. ಈ ಒಂದು ವಿಡಿಯೋನ ಪ್ರತಿಯೊಬ್ಬರು ಕೂಡ ಸಂಪೂರ್ಣವಾಗಿ ನೋಡಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು.